Hello friends, welcome to this channel. ಇವತ್ತಿನ ಈ ಕ್ಲಾಸಲ್ಲಿ ನಾವು ಕದಂಬರ ಬಗ್ಗೆ ನೋಡ್ಕೊಳ್ತಾ ಹೋಗೋಣ. ಕದಂಬರು ಇವರು ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊದಲ ಸ್ಥಳೀಯ ರಾಜವಂಶ ಅಂತ ಹೇಳಿ ಕರಿತೀವಿ. ಅಂದ್ರೆ ಕನ್ನಡದ ಮನೆತನ ಇದು. ಕರ್ನಾಟಕವನ್ನು ಆಳಿದ ಮೊದಲ ಕನ್ನಡದ ಮನೆತನ ಕದಂಬರು ಅಂತಂದೇಳಿ. ಇವರು ಮುನ್ನೂರು ಕ್ರಿಸ್ತಶಕ ಮುನ್ನೂರ ಇಪ್ಪತ್ತೈದರಿಂದ ಕ್ರಿಸ್ತಶಕ ಐನೂರ ನಲವತ್ತರವರೆಗೂ ಇವರ ಆಡಳಿತವನ್ನು ನಡೆಸ್ತಾರೆ. ಇವರು ರಾಜಧಾನಿ ಬನವಾಸಿ ಬನವಾಸಿ ಆಗಿತ್ತು. ವರದಾ ನದಿಯ ದಂಡೆ ಮೇಲೆ ಇವರ ರಾಜಧಾನಿಯನ್ನು ಸ್ಥಾಪನೆ ಮಾಡ್ತಾರೆ. ಯಾವುದು? ಬನವಾಸಿ. ಇವರ ಲಾಂಛನ ಬಂದ್ಬಿಟ್ಟು ಸಿಂಹ, ಧ್ವಜ ವಾನರ ಧ್ವಜ. ಇವರ ಆಡಳಿತ ಆಡಳಿತ ಭಾಷೆ ಯಾವುದಾಗಿತ್ತು? ಪ್ರಾಕೃತ ಮತ್ತು ಸಂಸ್ಕೃತ ಇವರ ಆಡಳಿತ ಭಾಷೆಯಾಗಿತ್ತು. ಆದರೆ ಜನರ ಆಡು ಭಾಷೆ ಕನ್ನಡ ಆಗಿತ್ತು. ಆಡಳಿತ ಭಾಷೆ ಇಂಪಾರ್ಟೆಂಟ್. ಆಡಳಿತ ಭಾಷೆ ಯಾವುದಾಗಿತ್ತು ಅಂತಂದು ಹೇಳಿದ್ರೆ ನಾವು ಕನ್ನಡ ಅಂತ ಹೇಳ್ತೀವಿ. ಆದ್ರೆ ಅದು ಜನರ ಆಡ ಭಾಷೆಯಾಗಿತ್ತೆ ಹೊರತು ಆಡಳಿತ ಭಾಷೆ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆ ಇವರ ಆಡಳಿತ ಭಾಷೆಯಾಗಿತ್ತು. ಇವರ ಬಗ್ಗೆ ಅನೇಕ ಶಾಸನಗಳು ಮತ್ತೆ ಅನೇಕ ಕೃತಿಗಳಲ್ಲೂ ಕೂಡ ನಾವು ನೋಡ್ತೀವಿ. ಟಾಲೆಮಿಯ ಟಾಲೆಮಿ ಈ ಬನವಾಸಿಯನ್ನ ಬೈಜಾಂಟಿಯನ್ ಅಂತ ಅಂತ ಹೇಳಿ ಆತನ ಕೃತಿಯಲ್ಲಿ ಬರೆದಿದ್ದಾನೆ. ಇನ್ನು ಶಾಸನಗಳು ಶಾಸನಗಳು ಬಂದ್ಬಿಟ್ಟು ಕದಂಬರ ಬಗ್ಗೆ ತಿಳಿಸುವಂತ ಶಾಸನಗಳು ಯಾವುವು ಅಂತಂದು ಹೇಳಿದ್ರೆ ಚಂದ್ರವಳ್ಳಿ ಶಾಸನ, ಚಿತ್ರದುರ್ಗದಲ್ಲಿರೋ ಚಂದ್ರವಳ್ಳಿ ಶಾಸನ. ಇದು ಕ್ರಿಸ್ತಶಕ ಮುನ್ನೂರ ನಲವತ್ತೈದರಲ್ಲಿ ರಚನೆಯಾಗಿರುವಂತಹ ಶಾಸನ ಆಗಿದೆ. ಇದನ್ನು ರಚಿಸಿದವರು, ಶಾಸನವನ್ನು ಹೊರಡಿಸಿದವರು ಯಾರು ಅಂತಂದು ಹೇಳಿದ್ರೆ ಮಯೂರವರ್ಮ. ಇದು ಇದರ ಭಾಷೆ ಬಂದ್ಬಿಟ್ಟು ಸಂಸ್ಕೃತ ಭಾಷೆ. ಈ ಚಂದ್ರವಳ್ಳಿ ಶಾಸನವನ್ನ ಸಂಸ್ಕೃತ ಭಾಷೆಯಲ್ಲಿ ರಚಿಸಲಾಗಿದೆ. ಅದರ ಶಿಲ್ಪಿ ಕುಪಣಾಚ ಅನ್ನುವಂತಹ ಶಿಲ್ಪಿ. ಎರಡನೇದಾಗಿ ಇವರ ಬಗ್ಗೆ, ಕದಂಬರ ಬಗ್ಗೆ ಹೇಳುವಂತ ಶಾಸನ ಯಾವುದು, ತಿಳಿಸುವಂತ ಶಾಸನ ಯಾವುದು ಅಂತಂದು ಹೇಳಿದ್ರೆ ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನವನ್ನ ಕಾಕುತ್ಸವರ್ಮ ರಚನೆ ಮಾಡ್ತಾನೆ. ಕ್ರಿಸ್ತಶಕ ನಾನೂರ ಐವತ್ತು ನಾನೂರ ಐವತ್ತರಲ್ಲಿ ಈ ಶಾಸನವನ್ನ ಹೊರಡಿಸ್ತಾನೆ. ಇದು ಕನ್ನಡದ ಮೊದಲ ಶಾಸನ ಆಗಿದೆ. ಕನ್ನಡದ ಮೊದಲ ಶಾಸನ, ಕನ್ನಡದ ಅಂದ್ರೆ ಕನ್ನಡ ಭಾಷೆ ಇಸಿಲ ಅನ್ನುವಂಥ ಪದವನ್ನು ನಾವು ಹಲ್ಮಿಡಿ ಶಾಸನದಲ್ಲಿ ನೋಡ್ತೀವಿ. ಕನ್ನಡ ಭಾಷೆಯ ಮೊದಲ ಶಾಸನ ಯಾವುದು ಅಂತಂದು ಹೇಳಿದ್ರೆ ಹಲ್ಮಿಡಿ ಶಾಸನ. ಇದನ್ನು ಶೋಧಿಸಿದವರು ಎಂ ಎಚ್ ಕೃಷ್ಣ ಅವರು. ಆದರೆ ಇದು ರಚಿಸಿದವರು ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ಕಾಕುತ್ಸವರ್ಮ ಈ ಶಾಸನವನ್ನು ರಚನೆ ಮಾಡ್ತಾರೆ.
ನಂತರದಲ್ಲಿ ತಾಳಗುಂದ ಶಾಸನ. ತಾಳಗುಂದ ಶಾಸನ ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ಕಾಂತಿವರ್ಮನಿಂದ ರಚಿಸಲ್ಪಟ್ಟಿದೆ. ಇದು ಸಿಕ್ಕಿದ್ದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಪ್ರಣವೇಶ್ವರ ದೇವಾಲಯದಲ್ಲಿ ಈ ಶಾಸನವನ್ನು ನಾವು ನೋಡ್ತೇವೆ. ಇದು ಕದಂಬರನ್ನ ಮಾನಪ್ರಿಗೋತ ಮಾನಪ್ರಿಗೋತ್ರದವರು ಅಥವಾ ಆರತಿ ಪುತ್ರದವರು ಪುತ್ರರು ಎಂದು ವರ್ಣಿಸಲಾಗಿದೆ. ಕದಂಬರನ್ನು ಮಾನವಿ ಗೋ ಮಾನವಿ ಗೋತ್ರದ ಆರತಿ ಪುತ್ರರು ಎಂದು ಇವರನ್ನ ವರ್ಣಿಸಿದೆ. ಇದು ಸಂಸ್ಕೃತ ಶಾಸನವಾಗಿದ್ದು ಇದನ್ನು ರಚಿಸಿದವರು ಕವಿಕುಬ್ಜ. ನಂತರದ ಶಾಸನ ಗುಡ್ನಾಪುರ್ ಶಾಸನ. ಗುಡ್ನಾಪುರ್ ಶಾಸನ ಇದು ಭಾಷೆ ಸಂಸ್ಕೃತ ಭಾಷೆ, ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದ್ದು ಇದು ಕದಂಬರ ಮೂಲ ಮೂಲದ ಬಗ್ಗೆ ವಿಸ್ತೃತ ರೂಪದ ಒಂದು ವಿಸ್ತೃತವಾದ ಮಾಹಿತಿಯನ್ನ ನೀಡುತ್ತದೆ. ಯಾವುದು? ಗುಡ್ನಾಪುರ್ ಶಾಸನ. ಇವರ ಬಳಸಿದ ನಾಣ್ಯಗಳು ಬಂದ್ಬಿಟ್ಟು ಇವರ ಧರ್ಮ, ಕದಂಬರರ ಧರ್ಮ ವೈದಿಕ ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು. ಇವರ ಶಿಲ್ಪಕಲೆ ಹೆಚ್ಚಾಗಿ ಚಾಲುಕ್ಯ ಮತ್ತು ಪಲ್ಲವ ಶೈಲಿಯಲ್ಲಿ ಇರುವಂತಹ ದೇವಾಲಯಗಳನ್ನು ಹೋಲುವಂತಹ ಕದಂಬ ಶಿಲ್ಪಕಲೆಯನ್ನ ಇವರು ರಚನೆ ಮಾಡಿದ್ದಾರೆ. ನಾಣ್ಯಗಳು ನಾಣ್ಯಗಳು ಪಣ, ಗದ್ಯಾಣ, ಪದ್ಮಟಂಕ ಅನ್ನುವಂಥ ಗ್ರ ನಾಣ್ಯಗಳನ್ನು ಇವರು ಪ್ರಕಟಿಸಿದರು. ಇವರ ಉನ್ನತ ಶಿಕ್ಷಣಗಳನ್ನ ಘಟಿಕಗಳು ಅಂತ ಹೇಳಿ ಕರಿತಿದ್ರು. ಇಲ್ಲಿ ಶಿಕ್ಷಣಾಲಯಗಳನ್ನು ಘಟಿಕಗಳು ಅಂತ ಕರಿತಿದ್ರು. ಈಗಿನ ಕಲಬುರಗಿ ಜಿಲ್ಲೆಯ ನಾಗಾವಿ, ಬಾಗಲಕೋಟೆಯ ತೆರೆದಾಳದಲ್ಲಿ ಇವರ ಶಿಕ್ಷಣದ ಆಲಯಗಳನ್ನ ನಾವು ನೋಡ್ತೇವೆ. ಕದಂಬರ ವಂಶದ ಪ್ರಮುಖ ದೊರೆಗಳು. ಕದಂಬರ ವಂಶವನ್ನು ಸ್ಥಾಪಿಸಿದವನು ಮಯೂರವರ್ಮ. ಮಯೂರವರ್ಮ ಬ್ರಾಹ್ಮಣ ವಂಶದವನಾಗಿರ್ತಾನೆ. ಬ್ರಾಹ್ಮಣ ವರ್ಣದವನಾಗಿದ್ರು ಕೂಡ ಪಲ್ಲವ ರಾಜನಾಗಿರುವಂಥ ಶಿವಸ್ಕರ್ಣ ಶಿವಸ್ಕಂದವರ್ಮನಿಂದ ಅವಮಾನ ಅವಮಾನಿತಗೊಂಡು ಅಪಮಾನಗೊಂಡಾಗ ಆತನ ತನ್ನ ವರ್ಣವನ್ನು ತ್ಯಜಿಸಿ ಕ್ಷತ್ರಿಯ ವರ್ಣವನ್ನು ಧರಿಸ್ತಾನೆ. ಸ್ವೀಕರಿಸಿ ಮಯೂರವರ್ಮ ಅಂತಂದೇಳಿ ಪ್ರಸಿದ್ಧನಾಗ್ತಾನೆ. ಈತನ ಶಾಸನ ಯಾವುದು? ಚಂದ್ರವಳ್ಳಿ ಶಾಸನ. ಇದರಲ್ಲಿ ಚಂದ್ರವಳ್ಳಿ ಕೆರೆಯ ಬಗ್ಗೆ ತಿಳಿಸಲಾಗಿದೆ. ಇದರಲ್ಲಿ ಚಂದ್ರವಳ್ಳಿಯ ಶಾಸನದಲ್ಲಿ ಮಯೂರವರ್ಮನು ಚಂದ್ರವಳ್ಳಿಯ ಕೆರೆಯ ಒಡ್ಡನ್ನು ಎತ್ತರಿಸಿದನು ಎಂದು ತಿಳಿದು ಬರುತ್ತದೆ. ಆತನ ನಂತರ ಬರುವಂತ ಇಲ್ಲಿ ಎಲ್ಲ ರಾಜಕುಮಾರರ ಬಗ್ಗೆ, ರಾಜರ ಬಗ್ಗೆ ಹೇಳ ಇಲ್ಲ, ಆದರೆ ಪ್ರತಿ ಯಾರ್ದು ಇಂಪಾರ್ಟೆಂಟು ಅವ್ರ ಬಗ್ಗೆ ಮಾತ್ರ ಇದರಲ್ಲಿ ನಾವು ನೋಡ್ತಾ ಹೋಗ್ತೀವಿ. ನಂತರ ಭಗೀರಥವರ್ಮ. ಭಗೀರಥವರ್ಮನು ಎರಡನೇ ಚಂದ್ರಗುಪ್ತನ ಸಮಕಾಲೀನವನು. ಈತನ ಆಸ್ಥಾನಕ್ಕೆ ಕಾಳಿದಾಸ ಭೇಟಿ ನೀಡಿದ್ದ.
ನಂತರದ ಪ್ರಮುಖ ದೊರೆ ಯಾರು ಅಂತಂದು ಹೇಳಿದ್ರೆ ಕಾಕುತ್ಸವರ್ಮ. ಕಾಕುತ್ಸವರ್ಮನು ಕ್ರಿಸ್ತಶಕ ನಾನೂರ ಇಪ್ಪತ್ತೈದರಿಂದ ನಾನೂರ ಐವತ್ತರವರೆಗೆ ಆಳ್ವಿಕೆಯನ್ನು ನಡೆಸ್ತಾನೆ. ಈತನ ಕಾಲದಲ್ಲಿ ಹಲ್ಮಿಡಿ ಶಾಸನವನ್ನ ಹೊರಡಿಸಲಾಗಿದೆ. ಇದು ಕನ್ನಡದ ಮೊದಲ ಶಾಸನ ಆಗಿದೆ ಹಲ್ಮಿಡಿ ಶಾಸನ. ಅದನ ತದನಂತರ ಈತನನ್ನ ಈತನ ಬಿರುದುಗಳು ಕೀರ್ತಿ ಸೂರ್ಯ, ಕದಂಬ ಕುಟುಂಬ ಕುಲಭೂಷಣ ಅಂತಂದೇಳಿ ಈತನ ಕೀರ್ತಿಯನ್ನ, ಈತನ ಬಿರುದುಗಳನ್ನ ನೋಡ್ತೇವೆ. ಅದೇ ರೀತಿ ಈತ ಅನೇಕ ವೈವಾಹಿಕ ಸಂಬಂಧಗಳನ್ನು ಹೊಂದಿದ್ದ. ಈತನ ನಂತರದ ಕದಂಬ ಸಾಮ್ರಾಜ್ಯದ ಕದನ ಕದಂಬ ಸಾಮ್ರಾಜ್ಯವು ಎರಡು ಭಾಗಗಳಾಗಿ ವಿಂಗಡಿಸಲಾಗುತ್ತೆ. ಒಂದು ಬನವಾಸಿ ಶಾಖೆ, ಇನ್ನೊಂದು ತ್ರಿಪರ್ವತ ಶಾಖೆ ಅಂತಂದು ಹೇಳ್ಬಿಟ್ಟು ಎರಡು ಭಾಗಗಳಾಗಿ ವಿಂಗಡಿಸ ಭಾಗಗಳಾಗುತ್ತೆ. ಅದರಲ್ಲಿ ಮೊದಲನೇದಾಗಿ ಬನವಾಸಿ ಶಾಖೆಯಲ್ಲಿ ಶಾಂತಿವರ್ಮ, ಈತ ಸಮಸ್ತ ಕರ್ನಾಟಕ ಒಡೆಯ ಅಂತಂದೇಳಿ ಬಿರುದು ಪಡೆದ ಪಡೆದಿದ್ದ. ಈತ ಹೊರಡಿಸಿದ ಶಾಸನ ತಾಳಗುಂದ ಶಾಸನ. ಈತನ ನಂತರದ ಶಾ ದೊರೆ ಮೃಗೇಶವರ್ಮ ಪಲ್ಲವರನ್ನ ಸೋಲಿಸಿ ಪ್ರಣವಾನೀಲ ಎಂಬ ಬಿರುದನ್ನು ಹೊಂದಿದ್ದು. ಯಾರು? ಮೃಗೇಶ್ವರನು ಪಲ್ಲವ ಪಲ್ಲವರನ್ನ ಸೋಲಿಸಿ ಪ್ರಣವಾನೀಲ ಎನ್ನುವಂತ ಬಿರುದನ್ನು ಹೊಂದಿದ್ದ. ಈತನ ಕಾಲದಲ್ಲಿ ಕಟ್ಟಿಸಿದ ಬಸದಿ ಜೈನ ಬಸದಿ ಬಂದ್ಬಿಟ್ಟು ಹಲಸಿ ಜೈನ ಬಸದಿಯನ್ನ ಕಟ್ಟಿಸ್ತಾನೆ. ಈ ತ್ರಿಪರ್ವತ ಶಾಖೆಯಲ್ಲಿ ಪ್ರಮುಖ ದೊರೆ ಎರಡನೇ ಕೃಷ್ಣ ಕೃಷ್ಣವರ್ಮನಿಂದ ಸ್ಥಾಪಿಸಲ್ಪಟ್ಟಿದ್ದು. ಇದು ಎರಡೂ ಈತ ಕೃಷ್ಣವರ್ಮನು ಎರಡೂ ಶಾಖೆಗಳನ್ನ ಒಂದು ಮಾಡಿದ. ಅಂದ್ರೆ ಬನವಾಸಿ ಶಾಖೆ ಮತ್ತೆ ತ್ರಿಪರ್ವತ ಶಾಖೆಯನ್ನ ಎರಡನ್ನು ಒಂದುಗೂಡಿಸ್ತಾನೆ. ಇವರ ಆಡಳಿತ ಆಡಳಿತ ಇವರ ಆಡಳಿತ ಹೇಗಿತ್ತು ಅಂತಂತ ಹೇಳಿದ್ರೆ, ಇವರನ್ನು ತಮ್ಮನ್ನು ಧರ್ಮ ಮಹಾರಾಜರೆಂದು ಕರ ಕರೆಸ್ಕೊಳ್ ಕರೆದುಕೊಳ್ತಾರೆ. ಅದಾದ್ಮೇಲೆ ಇವರ ಆಡಳಿತದಲ್ಲಿ ವಿಷಯ ವಿಷಯ ಅಂದ್ರೆ ಒಂದು ರಾಜ್ಯವನ್ನ ಅನೇಕ ವಿಭಾಗಗಳಾಗಿ ವಿಂಗಡಿಸಿ ಆಡಳಿತ ನಡೆಸ್ತಾ ಇದ್ರು. ಅದರಲ್ಲಿ ವಿಷಯ ಅಂತಂದ ಹೇಳಿದ್ರೆ ಜಿಲ್ಲೆ, ವಿಷಯ ಅಂದ್ರೆ ಜಿಲ್ಲೆ. ನಂತರ ಮಹಾಗ್ರಾಮ, ಮಹಾಗ್ರಾಮ ಅಂತಂದ ಹೇಳಿದ್ರೆ ತಾಲೂಕುಗಳನ್ನು ಮಹಾಗ್ರಾಮಗಳಾಗಿ ವಿಷಯ, ಮಹಾಗ್ರಾಮ, ದಶಗ್ರಾಮ, ಮಂಡ ಅಂತಂದೇಳಿ ವಿಂಗಡಿಸಿಕೊಂಡು ಆಡಳಿತವನ್ನು ನಡೆಸ್ತಾ ಇದ್ರು. ವಿಷಯ ಅಂದ್ರೆ ಜಿಲ್ಲೆ, ಮಹಾಗ್ರಾಮ ಅಂತಂದ ಹೇಳಿದ್ರೆ ತಾಲೂಕು, ದಶಗ್ರಾಮ ಅಂತಂದ ಹೇಳಿದ್ರೆ ಹೋಬಳಿಗಳನ್ನ ದಶಗ್ರಾಮ ಅಂತಂದೇಳಿ ಕರಿತಿದ್ರು. ಕೊನೆಯದು ಗ್ರಾಮ. ನಂತರದಲ್ಲಿ ಇವರ ಮಂತ್ರಿಮಂಡಲ ಹೇಗಿತ್ತು ಅಂತಂದ ಹೇಳಿದ್ರೆ, ಮಂತ್ರಿಮಂಡಲದಲ್ಲಿ ಪ್ರಧಾನಿ ಪ್ರಧಾನಿ ಸರ್ವಶ್ರೇಷ್ಠನಾಗಿರ್ತಿದ್ದ. ಅದಾದ್ಮೇಲೆ ಮನೆವೇರ್ಗಡೆ, ಮನೆವೇರ್ಗಡೆ ಅಂದ್ರೆ ಖಜಾಂಚಿ, ಖಜಾಂಚಿಯನ್ನ ಮನೆವೇರ್ಗಡೆ ಅಂತಂದೇಳಿ ಕರಿತಾ ಇದ್ರು. ತಂತ್ರಪಾಲ, ತಂತ್ರಪಾಲ ಅಂತಂದು ಹೇಳಿದ್ರೆ ವಿದೇಶಾಂಗ ವ್ಯವಹಾರಗಳನ್ನು ನೋಡಿಕೊಳ್ಳುವವನಿಗೆ ತಂತ್ರಪಾಲ ಅಂತಂದೇಳಿ ಕರಿತಿದ್ರು. ಕ್ರಮುಕಪಾಲ, ಕ್ರಮುಕಪಾಲ ಲೆಕ್ಕಪತ್ರಗಳನ್ನು ನೋಡಿಕೊಳ್ಳುವಂತಹ ಅಧಿಕಾರಿಗೆ ಕ್ರಮುಕಪಾಲ ಅಂತಂದೇಳಿ ಕರಿತಾ ಇದ್ರು. ಇವರ ಸುಂಕಗಳು ಅಂದ್ರೆ ತೆರಿಗೆಗಳು ಯಾವ ರೀತಿ ಇದ್ವು ಅಂತಂದು ಹೇಳಿದ್ರೆ ಒಡ್ಡರಾವುಲ ಅನ್ನುವಂಥ ತೆರಿಗೆಯನ್ನು ಹಾಕ್ತಿದ್ರು. ಇದು ರಾಜಮನೆತನದ ಸುರಕ್ಷೆಗಾಗಿ ಹಾಕುತ್ತಿದ್ದಂತಹ ತೆರಿಗೆಯಾಗಿದೆ. ಒಡ್ಡರ ಒಡ್ಡರಾವುಲ ಅನ್ನುವಂಥ ತೆರಿಗೆ ರಾಜಮನೆತನದ ಸುರಕ್ಷೆಗಳ ಸುರಕ್ಷೆಗಾಗಿ ಆಗ್ತಾ ಇದ್ದಂಥ ತೆರಿಗೆ. ಅದೇ ರೀತಿ ಬಿಲ್ಕೋಡ, ಬಿಲ್ಕೋಡ ಅನ್ನುವಂಥ ತೆರಿಗೆ ಮಾರಾಟ ತೆರಿಗೆಯಾಗಿತ್ತು. ವಸ್ತುಗಳನ್ನು ಮಾರಾಟ ಮಾಡುವಂತಕೊಳ್ಳುವಂಥ ತೆರಿಗೆ ಬಿಲ್ಕೋಡ ತೆರಿಗೆ. ನಂತರ ಕಿರುಕುಳ, ಕಿರುಕುಳ ಇದು ಭೂಕಂದಾಯಕ್ಕೆ ಸಂಬಂಧಪಟ್ಟ ತೆರಿಗೆಯಾಗಿತ್ತು. ಅದೇ ರೀತಿ ಪಣ್ಣಾಯ, ಪಣ್ಣಾಯ ಅಂತಂದು ಹೇಳಿದ್ರೆ ಇದು ಅಡಿಕೆ ಮೇಲಿನ ಸುಂಕ ಆಗಿತ್ತು. ಅಡಿಕೆ ಮೇಲಿನ ಸುಂಕವನ್ನ ಪಣ್ಣಾಯ ಅಂತಂದೇಳಿ ಕರಿತಾ ಇದ್ರು. ಇನ್ನೊಂದು ಪೆರ್ಜುಕ್ಕ ಅನ್ನುವಂಥ ತೆರಿಗೆ. ಈ ಪೆರ್ಜುಕ್ಕ ಅನ್ನುವಂಥ ತೆರಿಗೆ ದನಗಳ ಮೇಲಿನ ತೆರಿಗೆ, ದನಗಳ ಮೇಲಿನ ತೆರಿಗೆಯನ್ನ ಪೆರ್ಜುಕ್ಕ ಅಂತಂದೇಳಿ ಕರಿತಾ ಇದ್ರು.
ಬುಕ್ಕಿಂದ ಓದೋದಕ್ಕೂ ನೋಟ್ಸ್ ಮಾಡಿ ಓದೋದಕ್ಕೂ ವ್ಯತ್ಯಾಸ ಇರುತ್ತೆ. ನೋಟ್ಸ್ ಬರೀತಾ ಇದ್ದರೆ, ನೋಟ್ಸ್ ಆದರೆ ನೀವು ಎಷ್ಟು ಸರಿ ಬೇಕಾದರೂ ರಿವಿಸನ್ ಮಾಡ್ಬೋದು. ಎಕ್ಸಾಮ್ ಟೈಮಲ್ಲಿ ಆಗಿರಲಿ ಅದನ್ನು ರಿವೈಸ್ ರಿವಿಸನ್ ಮಾಡೋಕ್ಕೆ ಈಸಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಲೈಕ್ ಮಾಡಿ. ಅದೇ ರೀತಿ ಕಮೆಂಟ್ ಸೆಕ್ಷನಲ್ಲಿ ಈ ವಿಡಿಯೋ ಹೇಗಿದೆ ಅಂತ ಹೇಳಿ. Press the channel bell icon. ಇದರಿಂದ ಯಾವುದೇ ಒಂದು ಹೊಸ ವಿಡಿಯೋ ನೋಟಿಫಿಕೇಷನ್ ಬರೋಕ್ಕೆ ನಿಮ್ಮ ಫ್ರೆಂಡ್ಸ್ಗೂ ಈ ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you guys, thank you very much.